ಇವಳ ವೇಷಭೂಷಣವಿಲ್ಲದೆ ರಾಜನರ್ತಕಿಯಂತೆ ಶೋಭಿಸಿ ಕಾಣುವ ಇವಳು ನನಗೆ ತಕ್ಕಂತೆ ಸ್ತ್ರೀ ರತ್ನವೇ ಸರಿ. ಇವಳನ್ನು ವರಿಸಲೇಬೇಕು. ಆ ಭಾರತಿ,
ಯಾರು ನೀನು?
ಹೆದರಬೇಡ, ನಾನೇ ಕೋಟ್ಯಾಧೀಶ್ವರ ಚಕ್ರವರ್ತಿ ಚಂದ್ರಕಾಂತನ.
ಥು, ನೀಚ, ನೀನೇಕೋ ಇಲ್ಲಿ?
ನಾನೇಕೆ ಇಲ್ಲಿ? ಇದೆಂತ ವಿಚಿತ್ರದ ಮಾತು! ಈ ಸುಂದರ ಉದ್ಯಾನವನದಲ್ಲಿ ಸೂರ್ಯನ ಕಿರಣಕ್ಕೆ ಅರಳಿ ನಗುವ ತುಂಬಿಗೆ ಝೇಂಕರಿಸಿ ಹಾಡುತ್ತಾ ಹಾರಿ ಬಂದು ಆ ತುಂಬಿ ನೀನೇಕೆ ಇಲ್ಲಿಗೆ ಬಂದಿರುವನೆಂದರೆ ಆ ದುಂಬಿ ಏನೆಂದು ಉತ್ತರಿಸಬೇಕು ನೀನೇ ಹೇಳು.
ಸಾಕ್ ಬಾಯಿ ಮುಚ್ಚ ಹುಚ್ಚ. ಮಾತನಾಡದೆ ಇರುವ ಹೂಗಳಿಗೆ ದುಂಬಿಗಳು ಅನೇಕ, ಆದ್ರೆ ಮಾತನಾಡುವ ಈ ಹೂವಿಗೆ ದುಂಬಿ ಒಂದೇ.
ನಿಜ ಭಾರತಿ, ನಿಜ. ಸರಿಯಾದ ಉತ್ತರವನ್ನು ಹೇಳಿದೆ ನೀನು. ಹೂವಿಗೆ ಮುತ್ತುಕ್ಕುವ ದುಂಬಿಗಳು ಅನೇಕ, ಆದರೆ ಮಾತಾಡುವ ಹೂವಾದ ನಿನಗೆ ಈ ಲಕ್ಷ್ಮೀಕಾಂತನೆಂಬ ದುಂಬಿ ಒಂದೇ ಅಲ್ಲವೇ?
ಏ ಲಕ್ಷ್ಮೀಕಾಂತ್, ದೂರ ನಿಂತು ಮಾತಾಡು, ಅದು ನೀನಲ್ಲ.
ಯಾಕೆ ಭಾರತಿ, ಯಾಕೆ ಈ ಸಿಟ್ಟು? ನಿನ್ನ ಮಾತಿನ ಮಂಟಪಕ್ಕೆ ನಾನೇ ಉತ್ತರ ಕೊಟ್ಟಿದ್ದು, ಆದರೆ ವ್ಯರ್ಥ ವಿಚಾರಿಸದೆ ನಿನ್ನ ಬುದ್ಧಿ ಭ್ರಮೆ ಹಾಳು ಮಾಡಿಕೊಳ್ಳುತ್ತೀನಿ. ಅರಸನಾಗಿ ಮೆರೆಯುವ ಈ ರಸಿಕ ನಿನ್ನನ್ನು ವರಿಸಲು ತಾನಾಗಿ ನಿನ್ನಲ್ಲಿಗೆ ಬಂದಿರುವನೆಂದರೆ ಅದು ನಿನ್ನ ಭಾಗ್ಯ. ನೀನೀಗ ಏನು ನೀನೀಗ ಬಾಗಿಲನ್ನು ತೆರೆದು ಈ ಭಾಗ್ಯವಂತನನ್ನು ಬರಮಾಡಿ.
ಏ, ದೂರ ಸರಿದು ನಿಂತು ಮಾತಾಡೋ ದುರಾತ್ಮ. ಹೆಣ್ಣು ಅಂದ್ರೆ ಜಗದ ಕಣ್ಣು ಅಂತ ಹೇಳ್ತಾರೆ. ಅದನ್ನ ಮರೆತು ಬಾಯಿಗೆ ಬಂದ ಹಾಗೆ ಮಾತಾಡಿದ ನಿಜವಾದ್ರೆ ಈ ಕ್ಷಣನೇ ಹೆಣವಾಗಿ ಬೀಳುವೆ ಅಷ್ಟೇ.
ಭಾರತಿ, ಹುಟ್ಟಿಡಿದವಂತ ರೋಷದ ಕಿತ್ತು ತುಂಬಿಕೊಂಡು ವಾದಿಸಬೇಡ ನನ್ನೊಂದಿಗೆ. ಯಾಕೆ ಗೊತ್ತೇ? ಪ್ರಾಣ ಸೆಳೆವ ಯಮರಾಜನ ನನ್ನ ಅರಮನೆಯ ದ್ವಾರಪಾಲಕನಾಗಿರುವ ಎಲ್ಲಿಂದ ತಂದೆ ನನ್ನ ಹೆಣದ ಸಮಸ್ಯೆ? ನೋಡು ತರುಣಿ, ಏನು ವಿಚಾರಿಸದೆ ಈ ಯುಗ ಪುರುಷನನ್ನು ನನ್ನ ಒಳನೆಂದು ಹರನ ಸಾಕ್ಷಿಯಾಗಿ ನೀ ನನ್ನ ಕೈ ಹಿಡಿದರೆ ಅಗ್ನಿ ಅಗ್ನಿ ಸಾಕ್ಷಿಯಾಗಿ ತಾಳ್ಮೆ ಎಂಬ ತಾಳಿ ಕಟ್ಟುವೆ ಬಾಸುಂಡ.
ಸಾಕು, ಬಾಯಿ ಮುಚ್ಚ ಮೂರ್ಖ. ನೀನೆಂಥ ಶತ ಮೂರ್ಖ ಅಂತ ನನಗೀಗ ಅರ್ಥವಾಗ್ತಾ ಇದೆ. ಏ ಪಾಪಿ, ಮನುಷ್ಯ ಒಂದು ಸಾರಿ ಹುಟ್ಟಿದ ಮೇಲೆ ಸಾಯಲೇಬೇಕು, ಅದೇ ಇರೋದಕ್ಕೆ ಆಗುತ್ತಾ? ಅದು ನಾನೇನು ತಪ್ಪು ತಿಳಿದುಕೊಂಡಿದ್ದೆ ಅಂತ ಕಾಣಿಸುತ್ತೆ. ಹುಟ್ಟಿದ ಮನುಷ್ಯ ಸಾಯಲೇಬೇಕು ಭಂಡ ಗಂಡಸೆ.
ಏ ಭಾರತಿ, ನನ್ನ ಗಣಸ್ಥಾನಗಳೆಲ್ಲ ಸವಾಲ ಹೆಣ್ಣೆ. ಕಣ್ಣಿಗೆ ಬಿದ್ದ ಹೆಣ್ಣಿನ ಶೀಲ ಸವಿಯದೆ ಎದ್ದು ಬಿಟ್ಟಿಲ್ಲ ಈ ಬಹದೂರ್. ಅದರಲ್ಲಿ ನಿನ್ನಂತ ಸ್ತ್ರೀ ರತ್ನವನ್ನು ಬಿಡುವೇನೆ? ಇಲ್ಲ.